ನಾಥ ಹರಿತ ಸದ್ಗುಣ ಕರುಣ ಮಾನವೀಯ ಪ್ರೀತ ತರುಣಿಯೂರ್ಮಿಳಿಗರಸ ವೀರ ಸೌಮಿತ್ರಿ ಕಿರಿಯ ಶತ್ರುಘ್ನಾಯಿ ನಾರಿಸುತ ಕೀರ್ತಿ ಈ ಜಗಕ್ಕೆ ಸಂತೋಷವೋ ಭುವಿಗಾಯ್ತು ಸುರ ಸ್ವರ್ಗವು. ಸೀತಾ ಕಲ್ಯಾಣ ವೈಭೋಗಮೇ, ರಾಮ ಕಲ್ಯಾಣ ವೈಭೋಗಮಿಗೆ. ಹೃದಯ ಹೃದಯ ಸಂಗಮ ಮಧುರ ಭಾವ ಸಂಭ್ರಮ ಉದಯಾಸ್ತಮಾನ ದೆಸೆಗೆ ವಧುವರ ವದನೋ ಅಂತರ್ಪಟ ಸರಿಯಿತು ಅಂತರ್ಪುಟ ತೆರೆಯಿತು ಮಂತ್ರಾಕ್ಷತೆ ಸತಿ ಪುರುಷಗೆ ಸಂತತಿ ಸುದಿನೋ. ಶತಮಾನೋ ಭವತಿ ಶುಭ ಶ್ರುತಿವಚನ ಸ್ವಸ್ತಿ ಸುಧ ಕ್ಷಿತಿಮಾನ್ಯು ಪುಣ್ಯ ಫಲ ಅತಿಶಯದ ಭಾಗ್ಯ ಸದ ಶ್ರೀರಸ್ತು ಶುಭಮಸ್ತು ಅಭಿವಾದನ ಅನುರಣನ. ಕಲ್ಯಾಣ ಕಮನೀಯ ಬಂದನೋ ಮಾಂಗಲ್ಯ ತ್ರಿಬಾಣನಂದನೋ ಕಲ್ಯಾಣ ಕಮನೀಯ ಬಂದನೋ ಮಾಂಗಲ್ಯ ತ್ರಿಬಾಣನಂದನೋ ಸೀತಾ ಕಲ್ಯಾಣ ವೈಭೋಗಮೇ, ರಾಮ ಕಲ್ಯಾಣ ವೈಭೋಗಮೇ, ಸೀತಾ ಕಲ್ಯಾಣ ವೈಭೋಗಮೇ, ರಾಮ ಕಲ್ಯಾಣ ವೈಭೋಗಮೇ, ವೈಭೋಗಮೇ, ವೈಭೋಗಮೇ. ಭರದಿ ಬೀಸಿತು ಚಂದ ಗಾಳಿಸೆ ಪ್ರಣಯಾತಿ ಪರ್ವತವೇ ಧರದಲ್ಲಿ ಚಲಿಸಿದಂತೆ ಪರಶುಧರ ಭಾರ್ಗವನು. ತನವರು ತನವರಹಿಯ ಅಪಮಾನ.
ಪರಮರುತ್ತನವರ ತಾಪಕ್ಕೆ ಅಪಮಾನ ವಿನತಿಗದನು ನಾನು ಶಿರಬರಿವೆದನು ಕ್ಷಣದಲ್ಲಿ ಯಾರನು
ಎಲ್ಲಿದ್ದಾನೆ?
ಪರಶುರಾಮ
ಶಿವದೇವರ ಭುಜದಂಡದಲ್ಲಿ ವಿಜೃಂಭಿಸಿ ವಿದ್ಯಾರ್ಥಿ ದಶೆಯಲ್ಲಿ ಪಳಗಿಸಿದಂತಹ ಸುನಾಭ ನಾಮಕವಾದ ಶಿವಧನುಸ್ಸನ್ನು ಮುರಿದವ ಯಾರು? ಎಲ್ಲಿದ್ದಾನೆ?
ಸ್ವಾಮಿ, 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 ನಾನು ಅವನ ಅಪ್ಪ, ನನ್ನ ಮಗ ರಾಮ.
ಕ್ಷತ್ರಿಯ ಅಂತೆ, ರಾಮನಂತೆ ಎಲ್ಲಿದ್ದಾನೆ? ಎಲ್ಲಿದ್ದಾನೆ? ಹಾ
ಅಪ್ಪ ನನ್ನನ್ನು ಕೇಳಿದ್ದು
ಏನು ಮಾಡಬೇಡಿ ರಾಮ.
ಶತ್ರುರಾಮನು ನೀನೆಯೋ ನೀನೆಯೋ ರಾಮ. ಶಾತರಾಮನು ನೀನೆಯೋ ಧೈರ್ಯದ ಧರ್ಮದಿಂದ ಪೂರ್ಣ ರಾತ್ರಿಯಲ್ಲಿ ನಿಜ ಧರ್ಮ ಮೀರಿಸಿ ಸ್ವತ್ತವಳಸಿ
ರಾಮ,
ರಾಮನಿಗೇನು ಮಾಡಬೇಡಿ,
ಆ?
ಏಯ್
ಅಪ್ಪ ನನಗೇನು ಮಾಡುದು?
ರಾಮನಿಗೇನು ಮಾಡಬೇಡಿ.
ಮುಚ್ಚಬಾಯಿ,
ಅಯ್ಯೋ
ಏನಾಗುದಿಲ್ಲ, ನೀವು ಯಾಕೆ ಆತಂಕ ಪಡ್ತೀರಿ?
ಮಧು, ಮಧು.
ನೀನಲ್ವೇ ರಾಮ? ಅಲ್ಲ, ಹ್ಮ್ ಹ್ಮ್ ಕ್ಷತ್ರಿಯ ರಾಮ.
ದಾಶರಥಿ ರಾಮ ಅಂದ್ರೆ ನಾನೇ ಸ್ವಾಮಿ. ಮತ್ತೆ ಅದು ಹೌದು.
ಕ್ಷತ್ರಿಯ ರಾಮನ, ಕ್ಷತ್ರಿಯ ಅಧಮನ.
ಹಾ,
ಯಾವುದನ್ನು ಪೂಜಿಸಬೇಕು, ಯಾವುದನ್ನು ಗೌರವಿಸಬೇಕು ಎನ್ನುವುದನ್ನು ತಿಳಿಯದೆ ಸುನಾಭ ನಾಮಕವಾದ ಶಿವಧನುಸ್ಸನ್ನು ಮುರಿದೆಯ?
ಸಿಟ್ಟಲ್ಲಿದ್ದ. ಓ, ಇದು ಧನುಸ್ಸು ಮುರಿದದ್ದಕ್ಕೆ ಸಿಟ್ಟು ಬಂದ. ಹೌದೌದು.
ಸ್ವಾಮಿ, ಅದನ್ನು ಹೊತ್ತು ಮಾಡಿಸಿಕೊಡುವ.
ಆ
ಅಪ್ಪ, ಯಾವುದನ್ನು ಹೊತ್ತು ಮಾಡಿಸಿ? ಅದು ಶಿವಧನುಸ್ಸಪ್ಪ, ನಿಮ್ಮ ಧನುಸ್ಸಲ್ಲ.
ಮತ್ತೆ ಅವರಿಗೆ ಸಿಟ್ಟು ಬರ್ತದಲ್ಲ,
ಸಿಟ್ಟು ಬಂತದ್ದು ಯಾವ್ಯಾವುದನ್ನು ಮಾಡಿಸಲಿಕ್ಕೆ
ರಾಮ,
ಖರ್ಚೆಷ್ಟಾದ್ರೂ.
ಈಗ ಅದೇನ
ನಿನಗೆ ಕೊಟ್ಟದ್ದು ಎದೆಯಾರಿಸು ಎನ್ನುವ ಹಾಗೆ, ಆದರೆ ನೀನು ಮುರಿದೆಯ?
ಆ ಹಾ ಹಾ ಏನು ಅಂತ?
ಇದರಲ್ಲೇ ಅರ್ಥವಾಗುತ್ತದೆ ದೇವರ ಮೇಲೆ ನಿನಗೆಷ್ಟು ಗೌರವ ಇದೆ, ಧರ್ಮದ ಮೇಲೆ ಎಷ್ಟು ನಂಬಿಕೆ ಇದೆ ಎನ್ನುವುದನ್ನು ಚೆನ್ನಾಗಿ ಅರ್ಥವಿಸಿಕೊಂಡಿದ್ದೇನೆ. ಇದೋ ನಿನ್ನ ಮುಂದೆ ಬಂದವ ಸಾಮಾನ್ಯನಲ್ಲ, ಭಾರ್ಗವ ರಾಮ.
ಓ,
ನಿನ್ನ ಸತ್ವ ಏನಿದೆ ನನ್ನಲ್ಲಿ ತೋರಿಸು.
ಮನಸಿ ಜಾರಿ ಪೂತನು ಜನಕ ಭೂವರನು ಈ ಮನಸಿ ಜರಿಪು ಧನು ಜನಕ ಭೂವರನು ಪಣಕಿಡಿ ಮುನಿ ಮಾತೆ ಕೇಳಿದ ವಚನಾಗ ಮನಸಿ ಜರಿಪೋ
ಆಚಾರ್ಯ ಭಾರ್ಗವರ ತಪಸ್ಸಿಗೆ, ಜ್ಞಾನಕ್ಕೆ, ವರಿಷ್ಠತೆಗೆ, ಹಿರಿತನಕ್ಕೆ ಪ್ರಣಾಮಗಳು ಸಲ್ಲುತ್ತಾರೆ.
ಹ್ಮ್
ಯಾವುದೋ ತಪ್ಪು ಗ್ರಹಿಕೆಯಿಂದ ಬಂದು ಮಾರ್ಗ ಮಧ್ಯದಲ್ಲೇ ದಿಬ್ಬಡಿಗರನ್ನು ತಡೆಯೊಡ್ಡಿ ಆಕ್ಷೇಪಿಸ್ತಾ ಇದ್ದೀರಿ ಅಂತ ಭಾವಿಸ್ತೇನೆ.
ಆ ಹ್ಮ್
ಶಿವಧನುರ್ಭಂಜನ ದೇವದತ್ತವಾದಂತಹ ಒಂದು ವಸ್ತುವನ್ನು ತುಂಡು ಮಾಡಿದಂತಾದದ್ದು ಹೌದು, ಆದರೆ ಉದ್ದೇಶ ಕೆಟ್ಟದ್ದಲ್ಲ.
ಆ ಹ್ಮ್ ಆ
ಯಜ್ಞ ಸಂರಕ್ಷಣಾರ್ಥವಾಗಿ ಆಚಾರ್ಯ ವಿಶ್ವಾಮಿತ್ರರ ಜೊತೆಯಲ್ಲಿ ಅನುಜನಾದ ಲಕ್ಷ್ಮಣನನ್ನೊಡಗೊಂಡು ಆಚಾರ್ಯರಾದ ವಸಿಷ್ಠರು ಅಪ್ಪನು ಕಳುಹಿದ ಮೇಲೆ ನಾವು ಹೊರಟದ್ದು.
ಹ್ಮ್ ಹ್ಮ್ ಆ
ಸಾಗುತ್ತಾ ಸಾಗುತ್ತಾ ಜನಕಪುರಿಯ ತನಕ, ಮಿಥಿಲೆಯ ತನಕ ಬಂದು ಸೇರಿದೆವು.
ಆ
ಆ ಕಾಲದಲ್ಲಿ ಸಂದರ್ಶನಾರ್ಥವಾಗಿ ಐದು ಸಾವಿರ ಮಂದಿಯಿಂದ ತಳ್ಳಲ್ಪಟ್ಟ ಎಂಟು ಗಾಲಿಗಳುಳ್ಳ ಅತಿ ವಿಶಾಲವಾದ ಪೆಟ್ಟಿಗೆಯಲ್ಲಿ ಇರಿಸಲ್ಪಟ್ಟ ಶಿವಧನುಸ್ಸು ತರಲ್ಪಟ್ಟಿತು.
ಹ್ಮ್ ಹ್ಮ್ ಓಹೋ.
ಸುನಾಭ ಎಂಬುದಾಗಿ ಅದರ ಹೆಸರು ಹೇಳ್ತಾ ಅದರ ಮಹಾತ್ಮ್ಯವನ್ನು ರಾಜರ್ಷಿಯಾದ ಜನಕನೇ ವಿವರಿಸಿದ.
ಹ್ಮ್ ಆ
ಈ ಹಿಂದೆ ದಕ್ಷಮಖಾಲ್ಲಿ ಕ್ರುದ್ಧನಾದಂತಹ ರುದ್ರ ದೇವತೆಗಳನ್ನೇ ಭಂಗಿಸುವುದಕ್ಕಾಗಿ ವಿಶ್ವಕರ್ಮ ನಿರ್ಮಿತವಾದ ಆ ಧನುಸ್ಸನ್ನು ಹೆದೆಯರಿಸಿದ ಕಾಲದಲ್ಲಿ ತ್ರಿಂಶತ್ಕೋಟಿ ದೇವತೆಗಳು ಪರಶಿವನಿಗೆ ಶರಣಾಗಿದ್ದರಂತೆ.
ಹ್ಮ್ ಹ್ಮ್
ಅದೇ ಧನುಸ್ಸು ಮತ್ತೊಮ್ಮೆ ಅವನಿಂದ ಪ್ರಯತ್ನಿಸಿದ ಪ್ರಯತ್ನಿತವಾದದ್ದು ತ್ರಿಪುರವಧಾನಂತರದಲ್ಲಿ.
ಆ ಹ್ಮ್
ಹರಣಶಕ್ತಿ ಮಿಗಿಲೋ ಹರಿಶಕ್ತಿ ಮಿಗಿಲೋ ಅಂತ ದೇವತೆಗಳಿಗೆ ಒಂದು ಸಂದೇಹ ಬಂತು.
ಹ್ಮ್
ಬ್ರಹ್ಮದೇವ ವಿಶ್ವಕರ್ಮ ನಿರ್ಮಿತವಾದ ಉಭಯಧನುವನ್ನು ಹರಿಹರರ ಕೈಗಿತ್ತು ನೀವು ಪರಸ್ಪರ ಕಾದಾಡಿ ನಿರ್ಣಯ ಮಾಡಿ ಅಂತ ಆಡಿದನಂತೆ.
ಆ ಹ್ಮ್ ಹ್ಮ್
ವಿಷ್ಣುವೇನೋ ಧರಿಸಿನಿಂದ ರುದ್ರ ಧರಿಸುವುದಕ್ಕೆ ಹೊರಟಾಗ ಅದು ಹೆದೆಯೇರಿಸುವುದಕ್ಕೆ ಒಗ್ಗದೆ ಬಾಗದೆ ಹಿಗ್ಗಿಕೊಂಡು ಸೆಟೆದುಕೊಂಡಿತು.
ಆ ಹ್ಮ್ ಆ ಹ್ಮ್ ಹ್ಮ್
ಅದರಿಂದ ರುದ್ರನೂ ಸ್ತಂಭೀಭೂತನಾದ.
ಆ
ಹರಿಯೇ ಗೆದ್ದವ ಅಂತ ದೇವತೆಗಳು ನಿರ್ಣಯಿಸಿದರು.
ಹ್ಮ್ ಹ್ಮ್
ಆ ಬಳಿಕ ಜನಕವಂಶದಲ್ಲಿ ಪ್ರಾರಂಭದ ಪುರುಷನಾದ ನಿಮಿಯಿಂದ ಆರನೇ ತಲೆಮಾರಿನ ದೇವರಾತನಿಗೆ ಶಿವಾನುಗ್ರಹ ರೂಪದಲ್ಲಿ ಕೊಡಲ್ಪಟ್ಟ ಧನುಸ್ಸು.
ಆ ಹ್ಮ್
ಅದನ್ನೇ ಅಯೋನಿಜೆಯಾದ ಸೀತೆಯ ಸ್ವಯಂವರಕ್ಕೆ ವಿಕ್ರಮದ ಪಣವಾಗಿ ರಾಜರ್ಷಿ ಜನಕ ಇರಿಸಿದ.
ಹ್ಮ್ ಆ
ಅನೇಕ ನೃಪತಿಗಳು ಯತ್ನಿಸಿದರು.
ಹ್ಮ್
ಕೈ ಸಾಗದೆ ಅದನ್ನು ಮಿಸುಕಾಡಿಸುವುದಕ್ಕೂ ಆಗದೆ ಸೋತು ಹಿಂಜರಿದರು.
ಹ್ಮ್ ಹ್ಮ್
ಸೋತವರೆಲ್ಲ ಒಟ್ಟಾಗಿ ಜನಕನ ಮೇಲೆ ಹೆಣ್ಣಿಗಾಗಿ ದಂಡೆತ್ತಿ ಬಂದರು.
ಓಹೋ.
ಆ ಕಾಲದಲ್ಲಿ ಅವನು ಹೋರಾಟ ಮಾಡಿದ.
ಮೂಲಬಲವೇ ಕ್ಷಯವಾದಾಗ ದೇವತೆಗಳನ್ನು ಪ್ರಾರ್ಥಿಸಿದರೆ ದೇವತೆಗಳು ತಮ್ಮ ಬಲ ಕಳಿಸಿ ಜನಕನನ್ನು ಗೆಲ್ಲಿಸಿದರು, ರಾಜರುಗಳನ್ನು ಹಿಮ್ಮೆಟ್ಟಿಸಿದರು.
ಹ್ಮ್ ಹ್ಮ್
ಅಂದರೆ ಆ ಧನುಸ್ಸಿಗೆ ವಿರೋಧವಾಗಿ ಅನುಚಿತವಾದದ್ದು ಮಾಡಿದರೆ ದೇವತೆಗಳೇ ಕಾಯ್ತಾರೆ.
ಹ್ಮ್ ಹ್ಮ್
ಅಂತಹ ಧನುಸ್ಸನ್ನು ತೋರಿದಾಗ ವಿಶ್ವಾಮಿತ್ರರು ಹೇಳಿದರು, ನೋಡು ಮಗು ಅಂತ. ನೋಡ್ತಾ ಇದ್ದಾಗ ಎತ್ತು ಅಂದ್ರು.
ಹ್ಮ್
ಎತ್ತುವುದಕ್ಕೆ ಹೋಗಿದ ಕಾಲದಲ್ಲಿ ಹೆದೇರಿಸುವುದಕ್ಕಾಗ್ತದೋ ಪ್ರಯತ್ನಿಸು ಅಂದ್ರು.
ಆ ಹ್ಮ್
ಹೆದೇರಿಸಬೇಕಾದ್ರೆ ನಾರಿ ಬಂದಾಗಬೇಕಲ್ಲ.
ಹೌದು.
ಮೇಲ್ಭಾಗಕ್ಕೆ ಬಿಗಿಯಲ್ಪಟ್ಟ ನಾರಿಯನ್ನು ಕೆಳಕ್ಕೆ ತಗ್ಗಿಸುವಾಗ ಅದು ತಾನಾಗಿ ಮುರಿದು ಹೋಯಿತು.
ಆ
ಮುನಿವಚನ ಕೇಳಿದ್ದರಿಂದ ಅನುಚಿತವಾಗದೆ ಕಲ್ಯಾಣವಾಗಿದ್ದು ಇದನ್ನು ಪರಿಗ್ರಹಿಸಬೇಕು.
ಕ್ಷತ್ರಿಯ ಹರಣಜಾಪವ ಕ್ಷತ್ರಿಯ
ರಾಮ, ಅತಿ ವಿನಯವನ್ನು ತೋರಿಸಬೇಡ.
ಯಾಕೆ ಸನ್ನಿಧಾನಕ್ಕೆ ಇಷ್ಟಾದರೂ ಬೇಕು ಅಂತ ಹೀಗೆ ಮಾಡಿದ್ದು ಹೆಚ್ಚಾಯ್ತು.
ಏನು ಮದುವೆಯಾಗಬೇಕು ಎಂದಾಗುವಾಗ ದೇವರ ಬಿಲ್ಲು ಎನ್ನುವುದನ್ನು ನೋಡದೆ ಮುರಿಯುವುದಕ್ಕೆ ಮುಂದಾಗಿದ್ದೀಯಲ್ಲ ನೀನು.
ಹಾ, ಈಗ ಅದು ಅಪರಾಧ ಆದ್ರೆ ಒಂದು ಮದುವೆಯು ಕಷ್ಟ ಇತ್ತು, ಈಗ ಒಟ್ಟೊಟ್ಟಿಗೆ ನಾಲ್ಕು ನಾಲ್ಕು ಆಗಿದಲ್ಲ, ಈಗ ಅಪರಾಧ ಹೇಗೆ?
ಬಿಡು, ಆ ವಿಚಾರ ಬಿಡು.
ಓ ಓ
ಕಾಡಿನಲ್ಲಿ ಸಂಚರಿಸುವಂತಹ ವೇಳೆಯಲ್ಲಿ ತಾಟಕಿಯನ್ನು ಕೊಂದಿದ್ದೀಯಂತೆ.
ಹಾ ಹೌದು,
ಸ್ತ್ರೀ ಹತ್ಯೆ ಮಾಡಬಹುದೇ ನೀನು?
ಸ್ತ್ರೀಹತ್ಯೆ ಮಾಡಬಾರ್ದು, ತಾಟಕಿಯನ್ನು ಕೊಲ್ಲಬಹುದು.
ರಾಮ, ಏನು ಮಾತಿಗೆ ಮಾತು ಬೆಳೆಸ್ತಾ ಇದ್ದೀಯಾ?
ಓ ಹಾ,
ಇದೋ ಇದೋ ನಾಡು ಪರಶುವನ್ನು ಹಿಡಿದು ಬಂದಿದ್ದಾನೆ.
ಅನಿವಾರ್ಯ. ಹಾ,
ನಿನ್ನ ಸಾಮರ್ಥ್ಯ ಏನುಂಟು ತೋರಿಸು.
ಹೆದರುತ್ತೇನೆ ಅಂತ ತಿಳಿದು
ಮುನಿಪತಿ ಮದಮುಖನಂತೆ ಮದಮುಖ ಮುನಿಪತಿ ಮದಮುಖನಂತೆ ನೀ ಕನಸು ತೆಗೆದರಿಸಿದಂತೆ ಜನನಿ ತಲೆಯ ಕಡಿದಂತೆ ಈ ರಣವನ್ನು ನಾವು
ಮುನಿಪತಿ ಗುರುಗಳು ಬ್ರಾಹ್ಮಣರು ಅಂತ ಗೌರವಿಸಿದ್ರು.
ಹ್ಮ್
ಬಂದಾಕ್ಷಣದಲ್ಲೇ ನೀವು ಪ್ರಚೋದಿಸಿದ್ರಿ, ಬೇರೆ ಕ್ಷತ್ರಿಯ ಕುಲಾಧಮ ಅಂತ ಕರೆದಿರಿ.
ಆ ಹ್ಮ್
ಕರೆದವರು ಯಾರು ಅಂತ ನೋಡಿದರೆ ನಿಮ್ಮ ಬ್ರಾಹ್ಮಣ್ಯ ಎರಡು ಕೈಗಳಲ್ಲಿ ಸ್ಪಷ್ಟ ಕಾಣ್ತಾ ಉಂಟು.
ಆ ರಾಮ, ಯಾಕೆ ಹಿಡಿದಿದ್ದೇನೆ ಎನ್ನುವುದನ್ನು ಸ್ವಲ್ಪ ಸರಿಯಾಗಿ ಆಲೋಚನೆ ಮಾಡಿ ನೋಡು.
ಓ ಹಾ ಹಾ ಹಾ
ಕ್ಷತ್ರಿಯರು ಬ್ರಾಹ್ಮಣರನ್ನು ಹಿಂಸಿಸುವಂತಹ ಸಂದರ್ಭದಲ್ಲಿ, ಅಂದರೆ ನನ್ನಪ್ಪನ ತಲೆಯನ್ನು ಕಡಿದಂತಹ ವೇಳೆಯಲ್ಲಿ ಈ ಪರಶುವನ್ನು ಹಿಡಿದು ಹೊರಟವ ನಾನು.
ಹಾ ಹಾ ಹ್ಮ್
ಮಿಕ್ಕವರ ಬ್ರಾಹ್ಮಣ್ಯವನ್ನಾದರೂ ಉಳಿಸಿಕೊಳ್ಳಬೇಕು ಎನ್ನುವ ದೃಷ್ಟಿ.
ಬ್ರಾಹ್ಮಣರಿಗೆ ಹಿಡಿದದ್ದಕ್ಕೆ ನ್ಯಾಯ ಉಂಟು ಅಂತ ಆದರೆ ಕ್ಷತ್ರಿಯನಿಗೆ ಮುರಿದದ್ದಕ್ಕೂ ನ್ಯಾಯ ಉಂಟು.
ಹ್ಮ್ ಆ ಹ್ಮ್
ಅದು ಅರ್ಥ ಆಗದೆ ಈಗ ತಾಟಕಾವಧೆಯನ್ನೇ ಆಕ್ಷೇಪಿಸ್ತಾ ಇದ್ದೀರಿ.
ಆ
ಈಗ ತಾಟಕೆ ಎಂಬವಳು ರಾಕ್ಷಸಿ, ಅವಳು ಹೆಣ್ಣಾಗಿದ್ದರೂ ಕೊಲ್ಲಬೇಕಾದವಳು.
ಹ್ಮ್ ಆ
ಕೊಂದದ್ದರಿಂದ ವ್ಯಕ್ತಿಗತವಾಗಿ ನಿನಗೆ ಪಾಪ ಬಂದರೂ ಪ್ರಾಯಶ್ಚಿತ್ತ ಮಾಡಲಿಕ್ಕಾಗ್ತದೆ, ಕೊಲ್ಲದಿದ್ರೆ ಲೋಕಕ್ಕೆ ಪೀಡೆಯಾಗ್ತದೆ.
ಹ್ಮ್ ಹ್ಮ್
ಇದನ್ನು ಹೇಳಿದವರು ಆಚಾರ್ಯ ವಿಶ್ವಾಮಿತ್ರರು.
ಆ
ಸಂದೇಹ ಕೇಳಿ ನಿವೃತ್ತಿಯಾದ ಮೇಲೆ ಕಡಿದು ಕೊಂದಿದ್ದೇನೆ.
ಹ್ಮ್
ಇಷ್ಟಕ್ಕೂ ಮತ್ತೂ ಅದು ಆಕ್ಷೇಪವಾಗಿ ಕಾಣ್ತದಾದರೆ ಒಂದೇ ಉತ್ತರ, ತಾಟಕೆ ನನಗೆ ಅಮ್ಮ ಅಲ್ಲ.
ಹ್ಮ್ ಏನು? ರಾಮ, ನಿನ್ನ ಮಾತಿನ ಒಳ ಮರ್ಮ ಏನು ಎನ್ನುವುದನ್ನು ಅರ್ಥವಿಸಿಕೊಂಡಿದ್ದೇನೆ.
ಆ ಏನು ಮರ್ಮ?
ಒಂದು ವೇಳೆ ತಂದೆಯ ಮಾತನ್ನು ಉಳಿಸುವುದಕ್ಕಾಗಿ ನಾನು ಆ ಕೃತ್ಯದಲ್ಲಿ ಮುಂದುವರಿಯದೇ ಇದ್ದರೆ ಪರಿಸ್ಥಿತಿಯಲ್ಲಿ ಅವರಿಗೆ ತಲುಪುತ್ತದೆ ಎನ್ನುವುದನ್ನು ಆಲೋಚಿಸಿ ಆ ಹೆಜ್ಜೆಯನ್ನು ಮುಂದಿರಿಸಿದ್ದೇನೆ ನಾನು.
ಹಾ ಹ್ಮ್ ತಾವು ಮಾಡಿದ್ದಕ್ಕೆಲ್ಲದಕ್ಕೂ ಯುಕ್ತಿಯುಕ್ತವಾದ ಕಾರಣ ಉಂಟು.
ಆ
ಆಚಾರ್ಯ ವಿಶ್ವಾಮಿತ್ರರ ವಚನವನ್ನಾಧರಿಸಿ ಮಾಡಿದ ನನ್ನ ಕೃತ್ಯಕ್ಕೆ ಆಧಾರ ಇಲ್ಲವೋ ಹಾಗಾದರೆ?
ಹ್ಮ್ ಆ
ಆ ಕಾರಣದಿಂದಲೇ ನಾವು ಮಾಡಿದ ಎಲ್ಲವನ್ನೂ ನೀವು ಬೈದು ಭಂಗಿಸುವುದಕ್ಕೆ ತೊಡಗಿದರೆ ಕ್ಷತ್ರಿಯರೆದುರಾದವರನ್ನೆಲ್ಲ ಸದೆಬಡಿದ ಕೀರ್ತಿಯೇ ಕಾರಣ ಇರಬಹುದು.
ಹ್ಮ್ ಆ
ಇದು ತನಕ ಕ್ಷತ್ರಿಯರೆದುರು ಗೆದ್ದು ಅಭ್ಯಾಸ ಇದ್ದ ನಿಮಗೆ ಇಂದು ಕ್ಷತ್ರಿಯನೆದುರು ಸೋಲುವ ಇತಿಹಾಸವನ್ನು ನಿರ್ಮಾಣ ಮಾಡಬೇಕಾದ ಅನಿವಾರ್ಯತೆ ಬರ್ತದೆ.
ಹ್ಮ್ ಹ್ಮ್
ಯಾಕೆ ಅಂದರೆ ಕಾರ್ಯಕಾರ್ಯಗಳನ್ನು ತಿಳಿಯದೆ ಸುಮ್ಮನೆ ಆಕ್ಷೇಪ ಮಾಡುವ ಬ್ರಾಹ್ಮಣನನ್ನು ಗುರುವನ್ನು ತ್ಯಾಗ ಮಾಡುವುದು ವಿಹಿತ ಅಂತ ನಮಗೆ ಶಾಸ್ತ್ರ ಕಲಿಸಿದ ಆಚಾರ್ಯರು ಹೇಳಿದ್ದಾರೆ.
ಯಾಕೆ? ಆ ಹ್ಮ್ ಹ್ಮ್ ಓಹೋ.
ಆದ್ದರಿಂದ ಅಹಂಕಾರ ಮದಮುಖತೆಯನ್ನೇ ತೋರಿದರೆ ಬಿದ್ದ ಪೆಟ್ಟು ತಿನ್ನಬೇಕಾದೀತು ದಿಬ್ಬಣಿಗರಿಂದ.
ಆ ಹ್ಮ್ ಇದು ರಾಮ, ಗಂಡು ಕೊಡಲಿಯನ್ನು ಹಿಡಿಯಬೇಕಾದಂತಹ ಕರದಲ್ಲಿ ವೈಷ್ಣವ ಧನುಸ್ಸನ್ನು ಹಿಡಿದುಕೊಂಡು ಬಂದಿದ್ದೇನೆ.
ಹ್ಮ್
ಸುನಾಭ ನಾಮಕವಾದ ಬಿಲ್ಲನ್ನು ಮುರಿದಂತಹ ಆ ಹೆಮ್ಮೆ ನಿನ್ನಲ್ಲಿ ಇನ್ನೂ ಉಂಟು ಎಂದಾದರೆ ನೋಡ, ಇದನ್ನು ಎದೆ ಹಾರಿಸು.
ಎತ್ತಿದ ಧನುಸ್ಸನ್ನೆಲ್ಲ ಮುರಿತಾನೆ ಅಂತ ಅಪವಾದ ಯಾಕೆ? ಒಮ್ಮೆ ಇದನ್ನು ಎತ್ತಿ ನೋಡ್ಲಾ?
ಆದ್ರೆ ಆದೀತು.
ಎಂತದಾದ್ರೆ ಆದೀತು, ಅದು ಎತ್ತಲಿಕ್ಕಾದ್ರೆ ಅಲ್ವೋ? ನೀವೊಂದು ಆಶೀರ್ವಾದ ಮಾಡಿ ಕೊಟ್ರೆ ಆದೀತು. ಇಲ್ಲಿ ಕೊಡಿ ಸ್ವಾಮಿ, ಅದನ್ನು ಇದನ್ನೆಲ್ಲ ಧರಿಸಬೇಕಾದ
ಹರಿಸು.
ದಂಡ ಯಾವುದು ದಂಡ ಇದಕ್ಕೆ?
ರಾಮ ರಾಮ, ಸೋತೆ ರಾಮ, ಸೋತೆ ನಾನು.
ಓ ಆ ಆ ಅಪ್ಪ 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 ದೂರ,
ಅವರು ಸೋತ್ರಲ್ಲ.
ಅದಕ್ಕೆ ನೀವು ಅಡ್ಡ ಹೋಗುದು. ಇವರು ಬಂದಾಗ ಎದುರಿದ್ರು, ಈಗ ಅಡ್ಡ ಇದ್ದಿದ್ದರೆ ನಡೀತಾರೆ. ನೀನು ಸೋತಲ್ಲಿಗೆ ನಾನು ಬಾಣವನ್ನು ಹಿಂತೆಗೆಯುವುದಕ್ಕಾಗುವುದಿಲ್ಲ.
ಆ
ಮಾತೆಯನ್ನು ಮಾತನ್ನು ಬದಲಿಸುವುದಕ್ಕಾಗುವುದಿಲ್ಲ, ಹಿಂಪಡೆಯುವುದಕ್ಕೂ ಆಗುವುದಿಲ್ಲ.
ಹ್ಮ್
ಹೂಡಿದ ಧನುಸಿಗೆ ಲಕ್ಷ್ಯ ಭೇದನ ಆಗಿಯೇ ಸಿದ್ಧ.
ಆ
ನನಗೆ ಕೊಟ್ಟ ಆಚಾರ್ಯರು ದೀಕ್ಷೆ ಹಾಗೇ ಕೊಟ್ಟಿದ್ದಾರೆ.
ಓಹೋ.
ಒಂದೋ ನಿಮ್ಮ ತಪೋಲೋಕಗಳು, ಅದಲ್ಲದಿದ್ರೆ ಇಚ್ಛಾಗಮನ, ಎರಡರಲ್ಲಿ ಒಂದನ್ನು ಸೂರೆಗೊಂಡೇ ತೀರ್ತೇನೆ.
ಆ ಹ್ಮ್ ರಾಮ, ಇಚ್ಛಾಗಮನವನ್ನು ನನ್ನಲ್ಲೇ ಇರಿಸಿದ್ದೇನೆ.
ಆ
ತಪಸ್ಸಿನ ಪುಣ್ಯದ ಫಲವನ್ನು ಇದೋ ಧಾರೆ ಎರೆದಿದ್ದೇನೆ. ಶ್ರೀ
ಯುಗ ಪುರುಷನು ನೀನು ರಘುರಾಮ ಮೆಚ್ಚಿದೆ,
ಮೆಚ್ಚಿದೆ.
ಅಗಣಿತ ತತ್ವ ಶೋಧಿಸಿದೆ. ಹಾಗೆ ಗಾಣೆ ಉತ್ತಮ ಕ್ಷತ್ರಿಯರುಳು ಮುಂದೆ
ಮುಂದೆ
ಬದುವೆ ನಿನ್ನನು ಹರಗುತ್ತದೆ.
ರಾಮ, ನಾ ಸೋತೆ ರಾಮ.
ಆಚಾರ್ಯ ಭಾರ್ಗವ, ದೊಡ್ಡ ಮಾತು.
ಅಲ್ಲ, ನೀನು ಯಾರೆಂಬುದನ್ನು ಚೆನ್ನಾಗಿ ಅರ್ಥವಿಸಿಕೊಂಡೆ. ಮೋಡಗಳೆರಡು ಸಂಘರ್ಷಣೆಯಲ್ಲದೆ ಸುವೃಷ್ಟಿಯಾಗಲಾರದು.
ಹ್ಮ್ ಹ್ಮ್ ಇಲ್ಲಿ ಪುಣ್ಯ ಅಂದ್ರೆ ಗುಡುಗು ಬಂತು, ಮಿಂಚು ಬಂತು, ಮಳೆ ಒಂದು ಬರ್ಲಿಲ್ಲ.
ರಾಮ, ದಾಶರಥಿ ಶ್ರೀರಾಮನ ಪ್ರಾದುರ್ಭಾವ ಆದ ಮೇಲೆ ಈ ಪರಶುರಾಮನ ಅಗತ್ಯ ಇಲ್ಲ ಎನ್ನುವುದನ್ನು ಚೆನ್ನಾಗಿ ಅರ್ಥವಿಸಿಕೊಂಡಿದ್ದೇನೆ ನಾನು.
ಓ ಓ ಆ ಆ ಓ ಹ್ಮ್
ಹಾಗಾದ ಕಾರಣ ರಾಮ, ನಾನು ಇನ್ನು ಮುಂದೆ ತಿರುಗಾಟವನ್ನು ನಿಲ್ಲಿಸ್ತೇನೆ.
ಹಾ,
ಅಪ್ಪ ನಿಮಗೆ ಯಾಕೆ ಆಘಾತ? ಬಂದದ್ದೇ ಆಘಾತ ಅಂದ್ರೆ ಈಗ ತಿರುಗಾಟ ನಿಲ್ಲಿಸ್ತೇನೆ ಹೇಳಿದ್ದಲ್ವ?
ಅವರು ಇಷ್ಟು ಬೇಗ ತಿರುಗಾಟ ನಿಲ್ಲಿಸಿದ್ರೆ ಮತ್ತೆ
ಅಪ್ಪ ಊರೂರಿಗೆ ತಿರುಗುವುದಿಲ್ಲ ಅಂತ, ನಮ್ಮಲ್ಲಿಗೆ ಬರುವುದಿಲ್ಲ ಅಂತ ಹೇಳಲಿಲ್ಲ, ನಮ್ಮಲ್ಲಿಗೆ ಬಂದ.
ತರ ಹಾಗಿದ್ರೆ ಅತಿಥಿಯಾಗಿ ಬನ್ನಿ.
ನೀವು ಕರೆದು ಬಂದರೆ ಅತಿಥಿ ಆಗ್ತಾರ, ಅದು ಅಭ್ಯಾಗತರು ಅಂತ ಆಗೋದಲ್ವ?
ಅದನ್ನು ಹಾಗೆ ಮಾಡಿದ್ರೆ ಆಯ್ತು.
ಆಯ್ತು, ಹಾಗೆ ಮಾಡುವ. ಅಭ್ಯಾಗತರಾಗಿ ಆಗಾಗ ಬರಬೇಕಂತೆ.
ಇಲ್ಲಿಗೆ ಬರ್ತಾ ಇರ್ತೇನೆ, ಚಿಂತಿಸಬೇಕಾದ ಅಗತ್ಯವಿಲ್ಲ.
ಆ ಇಲ್ಲಿಗೊಂದು ಅವರು ತಪ್ಪುವುದಿಲ್ಲ.
ರಾಮ, ಇಪ್ಪತ್ತೊಂದು ಬಾರಿ ಭೂಪ್ರದಕ್ಷಿಣೆ ಮಾಡಿದಂತಹ ಸಂದರ್ಭದಲ್ಲಿ ನಾನು ಸಂಪಾದಿಸಿದಂತಹ ಪುಣ್ಯ ಫಲವನ್ನೆಲ್ಲ ಇದೋ ನಿನಗೆ ಧಾರೆ ಎರೆದಿದ್ದೇನೆ.
ಇಪ್ಪತ್ತೊಂದು ಬಾರಿ ಪ್ರದಕ್ಷಿಣೆ ಮಾಡಿ.
ಇಪ್ಪತ್ತೊಂದು ಬಾರಿ ಪ್ರದಕ್ಷಿಣೆ ಮಾಡಿದ್ದೇನೆ.
ಅಪ್ಪ ನಮ್ಮಲ್ಲಿಗೆ ಬರಲಿಲ್ವ? ನೀವು ಕರೆದು ಉಪಚರಿಸಿ.
ಬಂದಿದ್ರು, ನಾನು ನೋಡ್ಲಿಲ್ಲ ಅವರು.
ಏನೋ ಗಂಭೀರ ಕಾರ್ಯದಲ್ಲಿ ನಿರತರಾಗಿದ್ದಿರ್ಬೇಕು.
ಓಹೋ, ಆ ಸಂದರ್ಭದಲ್ಲಿ ನಾನು ಸಂಪಾದಿಸಿದಂತಹ ಭೂಮಿಯನ್ನೆಲ್ಲ ಕಶ್ಯಪರಿಗೆ ದಾನವಾಗಿಟ್ಟಿದ್ದೇನೆ.
ಓ ಓ ಆ ಆ ಓ ಓ ಹ್ಮ್ ಹ್ಮ್ ಮತ್ತೆ
ರಾಮ, ಇನ್ನು ಮುಂದೆ ನಾನಿಲ್ಲಿರುವುದಿಲ್ಲ. ಅದರ ಬದಲಾಗಿ ಸಂಪೂರ್ಣ ಹೊಣೆಯನ್ನು ನಿನಗೆ ವಹಿಸ್ತಾ ಇದ್ದೇನೆ.
ಆ ನೋಡಿ, ಅವರು ತುಂಬಾ ದುಡಿದಿದ್ದಾರೆ, ದಣಿದಿದ್ದಾರೆ. ದುಷ್ಟಕ್ಷತ್ರಿಯ ಸಂಹಾರ, ಬೇಲಿಯೇ ಇದ್ದು ಹೊಲ ಮೆದಾಗ ಅವರ ಫಲ ಉಳಿಸುವುದಕ್ಕೆ ಅವರಿಗೆ ಆಯುಧ ಹಿಡಿಯದೆ ನಿರ್ವಾಹ ಇಲ್ಲ.
ಹೌದು,
ಇನ್ನು ಅವರ ಶ್ರಮ ಕಡಿಮೆ ಮಾಡುವ, ಸ್ವಲ್ಪ ನಾವೇ ಹೊತ್ತುಕೊಳ್ಳುವ ಅಲ್ವಾ?
ಒಬ್ಬರೇ ಎಂತ
ರಾಮ, ದುಷ್ಟ ಶಿಕ್ಷಣ ಶಿಷ್ಟ ರಕ್ಷಣೆ ಇನ್ನು ಮುಂದೆ ಈ ಭಾರ್ಗವ ರಾಮನ ಹೆಗಲಿಂದ ಕೋದಂಡ ರಾಮನ ಹೆಗಲಿಗೆ ವಹಿಸ್ತಾ ಇದ್ದೇನೆ.
ಅಲ್ವಾ? ಓ ಓ
ವಿಶ್ವಾಮಿತ್ರ ಕರ ಕಮಲ ಸಂಜಾತನಾದ ಶ್ರೀರಾಮ, ಇದೋ ನಿನಗೆ ಶುಭವಾಗಲಿ, ಮಂಗಲವಾಗಲಿ.
ಓ ಧನ್ಯೋ.
ಅಪ್ಪ ಆಶೀರ್ವಾದ ಮಾತ್ರ ಅಲ್ಲ, ಒಂದು ಹೊಸ ಹೆಸರು ಕೊಟ್ಟಲ್ಲ.
ಕೋದಂಡರಾಮ.
ಆಗಲಿ, ತೊಂದರೆ ಇಲ್ಲ ಅಲ್ವಾ?
ಇನ್ನು ಕೋದಂಡರಾಮನ ತಿರುಗಾಟ ಹೊರಡ್ಲಿ.
ನೇತೃತ್ವ ನಿಮ್ಮದೇ, ಮುಂದೆ ಹೋಗಿ.